ಹಳ್ಳಿಗಳಲ್ಲಿಯೇ ಕೃಷಿ ಮತ್ತು ಗೋವಿನೊಟ್ಟಿಗೆ ಬದುಕುವಂಥ ಸ್ಥಿತಿ ಇಲ್ಲ. ಹೀಗಿರುವಾಗ ಇಂಥದ್ದೊಂದು ಒಂದು layout ಇಂಥ ಕಡೆಗೆ ಗೋವು ಮತ್ತು ಕೃಷಿಯೊಟ್ಟಿಗೆ ಬದುಕುವಂಥದ್ದು ಅಂದರೆ ತುಂಬ ಸಂತೋಷ ಆಯಿತು. ಈ ಕಲ್ಪನೆ ಯಾರು ಮಾಡಿದ್ರೋ ಅವರು ಅವ್ರನ್ನ ಎಷ್ಟು ಆಶೀರ್ವಾದ ಮಾಡಿದ್ರು ಕೂಡ ಕಡಿಮೆ. ಎಲ್ಲರಿಗೂ ಇಂಥ ಈ ಬುದ್ಧಿ ಬರಲಿ.
ತುಂಬ ಸಂತೋಷ ಏನಂತ ಕೇಳಿದರೆ, ನನ್ನ ಊರಿಗೆ ಮುಳಿಯ ಬರ್ತಾ ಇದೆ ಅಂತ. ಜನರಲ್ಲಿ ಧಾರ್ಮಿಕ ಭಾವನೆಯನ್ನು ಜಾಗೃತಿ ಮಾಡುವುದು ಹೇಗೆ, ಅದಕ್ಕೋಸ್ಕರ ಒಂದು ಇಪ್ಪತ್ತು ಇಪ್ಪತ್ತೆರಡು ಕಡೆಗಳಲ್ಲಿ ಮಕ್ಕಳಿಗೆ ಧರ್ಮದ ಶಿಕ್ಷಣ ಕೊಡುವಂಥ ಒಂದು ವ್ಯವಸ್ಥೆ ಮೊದಲನೇ ಬಾರಿ ಅಂತ ಅಂದ್ಕೊಳ್ತೇನೆ ನಾನು.
ನಾವು ಕೂಡ ಒಂದು ಹತ್ತು ಹನ್ನೆರಡು ಪ್ರಾಜೆಕ್ಟ್ ಸೈಟ್ಗಳನ್ನು ಮಾಡಿದೆವು. ಆದರೆ ಆ ಸೈಟ್ಗಳನ್ನು ಮಾಡಿದಾಗ ನಮ್ಗೆ ಏನನ್ನಿಸ್ತು ಅಂತೇಳಿ ಹೇಳಿದರೆ, ಅಲ್ಲಿ ಕೇವಲ ಒಂದು ಮನೆ ಇರ್ತದೆ, ಅದರಲ್ಲಿ ಬೇರೆ ಏನೂ ಇರುವುದಿಲ್ಲ. ಸೊ ಹಾಗಾಗಿ ಅದಲ್ಲ, ಹಿತ್ತಿಲ ಮನೆ ಆಗಬೇಕು ಅಂತ ಹೇಳುವ ಲೆಕ್ಕದಲ್ಲಿ ಈ ಫಾರ್ಮ್ ಲ್ಯಾಂಡನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಒಂದು ಸಾಗುವಾನಿ, ಒಂದು ಹಲಸು, ಒಂದು ಚಿಕ್ಕು, ಒಂದು ಮಾವು, ಬಸಳೆ ಇಡಲಿಕ್ಕೆ ಜಾಗ ಇದೆಲ್ಲ ಇರ್ತದೆ.
ಬಂಟ್ವಾಳದ Kalladka ಸಮೀಪದ ಬಾಳ್ತಿಲ ಗ್ರಾಮದ ಕಲ್ಲುಗುಡ್ಡೆಯಲ್ಲಿ ಮುಳಿಯ ಪ್ರಾಪರ್ಟೀಸ್ನವರ ಸೆವೆನ್ ಪಾಯಿಂಟ್ ಫೈವ್ ಸೆಂಟ್ಸ್ ಮೇಲ್ಪಟ್ಟ ಸುಮಾರು ನಲವತ್ತ ನಾಲ್ಕು ಪ್ಲಾಟ್ಗಳು ಇರುವ ಸದಾಶಿವ ಭಾಗ್ ಫಾರ್ಮ್ ಲ್ಯಾಂಡ್ ಪ್ರಾಜೆಕ್ಟ್ ಉದ್ಘಾಟನೆಗೊಂಡಿತು. ಪೂಜ್ಯ ಶ್ರೀ ಶ್ರೀ ರಾಘವೇಂದ್ರ ಸ್ವಾಮೀಜಿಗಳು ಆಶೀರ್ವಚನ ನೀಡಿದರು. ಡಾಕ್ಟರ್ Kalladka Prabhakar Bhat ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿದರು. Muliya Properties ಮಾಲಕ ಕೇಶವ ಪ್ರಸಾದ್ ಮುಳಿಯ ಪ್ರಾಜೆಕ್ಟ್ನ ಕಾನ್ಸೆಪ್ಟ್ ಅನ್ನು ವಿವರಿಸಿದರು. ಈ ಸಂದರ್ಭದಲ್ಲಿ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಎಷ್ಟೋ ಶಿಲಾನ್ಯಾಸಗಳಾಗ್ತವೆ, ಹಾಲೆರೆಯುವಂಥದ್ದು, ಮಂತ್ರಾಕ್ಷತೆ ಹಾಕುವಂಥದ್ದು ನಿತ್ಯವೇ ಇರುವಂಥದ್ದು. ಆದರೆ ಇದು ತುಂಬ ವಿಶೇಷ. ಇದು ಯಾಕೆ ವಿಶೇಷ ಅಂದರೆ, ಈ ವ್ಯವಹಾರವನ್ನು ಬಹಳ ಮಂದಿ ವ್ಯವಹಾರವಾಗೇ ಮಾಡ್ತಾರೆ, ಅದರಲ್ಲಿ ಸದ್ಭಾವನೆಗಳು ಇಂಥದ್ಯಾವುದು ಇರೋದೇ ಇಲ್ಲ ಅಂತ. ಈ ಸದ್ಭಾವನೆಯಲ್ಲಿ ವ್ಯವಹಾರವನ್ನು ಮಿಶ್ರಣ ಮಾಡಬಾರ್ದು, ಆದರೆ ವ್ಯವಹಾರದಲ್ಲಿ ಸದ್ಭಾವನೆಯನ್ನು ಮಿಶ್ರಣ ಮಾಡಲೇಬೇಕು, ಅದು ಬರಲೇಬೇಕು ಅಂತ. ತುಂಬ ತುಂಬ ಸಂತೋಷ ಆಗೋದು ಯಾಕೆ ಅಂದರೆ, ಡಾಕ್ಟ್ರು ಹಿಡಿದ ಕೂಡಲೇ ಹೇಳಿದರು, ಮನೆಯೊಟ್ಟಿಗೆ ಗೋವು ಮತ್ತು ಕೃಷಿ ಅಂತ.
ನಿಜವಾಗಿಯೂ ಇಲ್ಲಿ ಯಾರು ಬಂದು ಉಳಿತಾರೋ ಮುಂದಕ್ಕೆ ಅವರೆಲ್ಲ ಯೋಗವಂತರು, ಭಾಗ್ಯವಂತರು ಎಂಬುದಾಗಿ ನಾವು ಭಾವಿಸ್ತೇವೆ. ಯಾಕೆಂದ್ರೆ ಇವತ್ತಿನ ಕಾಲದಲ್ಲಿ ಹಳ್ಳಿಗಳಲ್ಲಿಯೇ ಕೃಷಿ ಮತ್ತು ಗೋವಿನೊಟ್ಟಿಗೆ ಬದುಕುವಂತ ಸ್ಥಿತಿ ಇಲ್ಲ. ಹೇಗಿರುವಾಗ ಇಂಥದ್ದೊಂದು ಆ, ಒಂದು layout ಇಂಥ ಕಡೆಗೆ ಗೋವು ಮತ್ತು ಕೃಷಿಯೊಟ್ಟಿಗೆ ಬದುಕುವಂಥದ್ದು ಅಂದ್ರೆ ತುಂಬಾ ಸಂತೋಷ ಆಯ್ತು. ಈ ಕಲ್ಪನೆ ಯಾರು ಮಾಡಿದ್ರೋ ಅವರು ಅವ್ರನ್ನ ಎಷ್ಟು ಆಶೀರ್ವಾದ ಮಾಡಿದ್ರು ಕೂಡ ಕಡಿಮೆ. ಎಲ್ಲರಿಗೂ ಇಂಥ ಈ ಬುದ್ಧಿ ಬರಲಿ, ಇನ್ನು ಮುಂದೆ ಇದನ್ನೆಲ್ಲರೂ ಕಾಪಿ ಮಾಡುವ ಹಾಗಾಗ್ಲಿ ಅಂತ, ಎಲ್ಲರೂ ಇದನ್ನು ಅನುಸರಣೆ ಮಾಡುವಾಗಲಿ ಎನ್ನುವ ಆಶಯ ನಮ್ಮದು. ಎಲ್ರಿಗೂ ಒಳ್ಳೇದಾಗ್ಲಿ. ಇಲ್ಲಿ ಯಾರು ವಾಸ ಮಾಡ್ತಾರೋ ಅವರಿಗೂ, ಯಾರು ಇದನ್ನು ಅಭಿವೃದ್ಧಿ ಪಡಿಸ್ತಾರೋ ಅವರಿಗೂ, ಯಾರು ಕೆಲಸ ಮಾಡ್ತಾರೋ ಅವರೆಲ್ರಿಗೂ ಒಳ್ಳೇದಾಗ್ಲಿ. ಮುಖ್ಯವಾಗಿ ಇದೊಂದು ಪ್ರೇರಣೆ ಕೊಡ್ಲಿ, ಇದು ಹಳ್ಳಿಯವರಿಗೂ ಪ್ರೇರಣೆ ಕೊಡ್ಲಿ. ಇದನ್ನು ನೋಡಿ ಹೋಗಿ ಅವರು ಅವರು ಮ ಗೋ ಸಾಕುವಂತೆ, ಪುಟ್ಟದಾದ್ರೂ ಕೂಡ ಕೃಷಿಯನ್ನು ಮಾಡುವಂತೆ ಹಾಗಾಗಲಿ ಅಂತ ನಮಗೆ ನಮ್ಮ ರಾಮ ನೈವೇದ್ಯದ ನೆನಪಾಗ್ತದೆ. ಮಠದಲ್ಲಿ ಒಂದು ಅದೊಂದು ಯೋಜನೆ ಅದು ರಾಮ ನೈವೇದ್ಯ ಅಂತ. ಮನೆಯಲ್ಲಿ ಭತ್ತ ಬೆಳೆದು ತಂದು ರಾಮದೇವರ ನೈವೇದ್ಯಕ್ಕೆ ಕೊಡು ಅಂತ, ಮನೆಯ ಜಾಲಿನಲ್ಲಿ ಎಷ್ಟು ಇದೆಯೋ ಅಷ್ಟು, ಎಷ್ಟಿದೆಯೋ ಅಷ್ಟು ಅಂತ ಭತ್ತ ಬೆಳೆದು ತಂದು ರಾಮದೇವರ ನೈವೇದ್ಯಕ್ಕೆ ಕೊಡು ಎನ್ನುವ ಒಂದು ಕಲ್ಪನೆ ಅಂತ.
ಎಷ್ಟು ಬೇಕಾದ್ರೆ ಮಾಡ್ತಾ ಇದ್ದೆ ಹಿಂಗೆ.
ಹಾ, ಅದೇ ಅದರ ನೆನಪು ನಮಗೆ ಈ ಸಮಯದಲ್ಲಿ ಆಗ್ತದೆ. ತುಂಬಾ ಸಂತೋಷ ಆಯ್ತು. ಡಾಕ್ಟ್ರು ಒಟ್ಟಿಗಿದ್ದಾರೆ. ಎಲ್ರಿಗೂ ಈ ಈ ಒಂದು ಯೋಜನೆ ಪ್ರೇರಣೆಯನ್ನು ಮತ್ತು ಶ್ರೇಯಸ್ಸನ್ನು ಕೊಡ್ಲಿ. ಮತ್ತೊಮ್ಮೆ ಹೇಳುದು, ವ್ಯವಹಾರವನ್ನ ಸದ್ಭಾವನೆ ಬೆರೆಸಿ ಮಾಡಿ, ಕೇವಲ ವ್ಯವಹಾರ ಮಾಡಬೇಡಿ, ಸದ್ಭಾವನೆ ಬೆರೆಸಿ ವ್ಯವಹಾರ ಮಾಡಿ. ದೇಶಕ್ಕೆ ಏನಾದ್ರು ಕೊಡುಗೆ ಇರಲಿ, ಸಮಾಜಕ್ಕೆ ಏನಾದ್ರು ಪ್ರೇರಣೆ ಇರಲಿ, ಅಂತ ವ್ಯವಹಾರ ಮಾಡಿದ್ರೆ ಒಂದು ಆತ್ಮತೃಪ್ತಿ ಕೂಡ, ಅದು ಅದು ಹೆಚ್ಚಿನ ಲಾಭ ಅದು ಅಂತ. ಈ ಮಾಮೂಲಿ ಲಾಭಗಳು ನಷ್ಟಗಳು ಇದ್ದಿದ್ದೆ, ಆದ್ರೆ ಇದ್ರಲ್ಲಿ ನಷ್ಟ ಏನು ಇಲ್ಲವೇ ಇಲ್ಲ, ಹೆಚ್ಚಿನ ಮಹತ್ವದ ಲಾಭ ಅದು, ಆ ಸದ್ಭಾವನೆ ಕೊಡ್ತಕ್ಕಂಥ ಆತ್ಮತೃಪ್ತಿ.
ತುಂಬ ಸಂತೋಷ ಏನು ಅಂತ ಕೇಳಿದರೆ, ನನ್ನ ಊರಿಗೆ ಮುಳಿಯ ಬರ್ತಾ ಇದೆ ಅಂತ. ಚಿನ್ನದ ಮುಳಿಯ, ಮುಳಿಯ ಚಿನ್ನ ಎರಡು ಒಟ್ಟೊಟ್ಟಿಗೆ ಇರುವಂಥದ್ದು ಅದು. ತುಂಬ ವರ್ಷಗಳ ಹಿಂದೆ ಅವರ ಹಿರಿಯರಾದಂಥ ಶ್ಯಾಮ್ ಭಟ್ರು ನಮಗೆ ಒಂದು ಸ್ವಲ್ಪ ದೋಸ್ತಿ ಇತ್ತು. ಅದಾದ ಮೇಲೆ ಮಕ್ಕಳು ಇನ್ನೂ ಸ್ವಲ್ಪ ಮುಂದಕ್ಕೆ ಹೋಗಬೇಕು ಅಂತ ಯೋಚನೆ ಮಾಡಿದರು. ಅಂಗಡಿಯೊಳಗೆ ಇರುವುದಲ್ಲ, ಅಂಗಡಿ ಹೊರಗೆ ಒಂದು ಜಗತ್ತಿದೆ, ಆ ಜಗತ್ತಿಗೂ ಏನಾದ್ರು ಮಾಡಬೇಕು. ಇಲ್ಲಿ ಸಿಕ್ಕಿದಂಥ ಯಾವುದು ಲಾಭಾಂಶ ಇದೆ ಅದನ್ನು ಸಮಾಜಕ್ಕೆ ಉಪಯೋಗ ಮಾಡಬೇಕು ಅಂತ ಹೇಳುವಂಥ ತುಡಿತದಿಂದ ಇವರು ಸಾಮಾಜಿಕವಾದಂಥ ಧಾರ್ಮಿಕವಾದಂಥ ಕೆಲಸಗಳು ಮಾಡ್ತಾ ಬಂದಿದ್ದಾರೆ. ಕಳೆದ ಐದು ವರ್ಷಗಳಲ್ಲಿ ಮಹಾಲಿಂಗೇಶ್ವರ ದೇವಸ್ಥಾನವನ್ನು ಭಾರಿ ದೊಡ್ಡ ಪ್ರಮಾಣದಲ್ಲಿ ಅಭಿವೃದ್ಧಿ ಮಾಡಿದ್ದಾರೆ. ಅಭಿವೃದ್ಧಿ ಅಂದರೆ ಬೇರೆ ಕಟ್ಟಡ ಅಂತ ನಾನು ಹೇಳ್ತಾ ಇಲ್ಲ, ಜನರಲ್ಲಿ ಧಾರ್ಮಿಕ ಭಾವನೆಯನ್ನು ಜಾಗೃತಿ ಮಾಡುವುದು ಹೇಗೆ, ಅದಕ್ಕೋಸ್ಕರ ಒಂದು ಇಪ್ಪತ್ತು ಇಪ್ಪತ್ತೆರಡು ಕಡೆಗಳಲ್ಲಿ ಮಕ್ಕಳಿಗೆ ಧರ್ಮದ ಶಿಕ್ಷಣ ಕೊಡುವಂಥ ಒಂದು ವ್ಯವಸ್ಥೆ ಮೊದಲನೇ ಬಾರಿ ಅಂತ ಅಂದ್ಕೊಳ್ತೇನೆ ನಾನು. ಅದಕ್ಕೊಂದು ಪುಸ್ತಕವನ್ನೇ ತಯಾರು ಮಾಡಿದ್ದಾರೆ ಮಕ್ಕಳು, ಮೂರು ಪುಸ್ತಕವಾ? ಹಾಂ, ಆ ರೀತಿ ಮಕ್ಕಳು ಧಾರ್ಮಿಕವಾಗಿ ಮನೆಯಲ್ಲಿ ಏನೇನು ಮಾಡಬೇಕು. ಈಗ ಸಮಸ್ಯೆ ನಮಗೆ ಹಿಂದೂಗಳಿಗೆ ಅದುವೇ, ನಮಗೆ ಮನೆಯಲ್ಲಿ ಏನು ಮಾಡಬೇಕು ಅಂತ ಗೊತ್ತಿಲ್ಲ, ನಮ್ಮ ಮಕ್ಕಳಿಗೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ.
ಎಲ್ಲ ಡಿಗ್ರಿ ಆಗ್ತದೆ, ಡಾಕ್ಟರ್ ಆಗ್ತಾರೆ, ಇಂಜಿನಿಯರ್ ಆಗ್ತಾರೆ, ಅಥವಾ ಬೇರೆ ಬೇರೆ ಕೆಲಸಕ್ಕೆ ಹೋಗ್ತಾರೆ. ಒಂದು ರೀತಿ ಅವರ ತಲೆಯಲ್ಲಿ ವಿಜ್ಞಾನ ಮತ್ತು ಗಣಿತ ಬಿಟ್ಟರೆ ಮತ್ತೆ ಬೇರಿಂದ ಯಾವ ಬೇರೆದ್ದು ಯಾವುದೂ ಇಲ್ಲ ಅವರಲ್ಲಿ. ಧಾರ್ಮಿಕ ಚಿಂತನೆ ಇಲ್ಲ ಅಂತಾದರೆ, ಸಾಂಸ್ಕೃತಿಕ ಭಾವನೆಗಳಿಲ್ಲ ಅಂತಾದರೆ ಆ ಮನುಷ್ಯನ ಜೀವನವೂ ಅದು ನಿರರ್ಥಕ ಆಗ್ತದೆ, ಸಮಾಜಕ್ಕೂ ಅದೊಂದು ದೊಡ್ಡ ದೋಷ. ಅದನ್ನು ಸರಿಪಡಿಸುವ ದೃಷ್ಟಿಯಿಂದ ಕೇಶವಣ್ಣ ಒಂದಷ್ಟು ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಉಳ್ಳಾಲ್ತಿಯ ಜಾಗದಲ್ಲಿ ಉಳ್ಳಾಲ್ತಿಯ ಆಶೀರ್ವಾದದಿಂದ ಮತ್ತು ಎಲ್ಲ ದೇವದೇವತೆಗಳ ಆಶೀರ್ವಾದದಿಂದ ಊರವರೆಲ್ಲರ ಸದ್ಗೃಹಸ್ಥರಿದ್ದಾರೆ ಇಲ್ಲಿ. ಕಳ್ಳರು, ಮೋಸಗಾರರು, ವಂಚನೆಗಾರರು ಇಲ್ಲ ಅಂತ ಹೇಳ್ಬೋದು. ಅಂತ ಒಳ್ಳೆಯ ವಾತಾವರಣಕ್ಕೆ ನೀವು ಇನ್ನೊಂದಷ್ಟು ಹಾಲು ಎರೆದಿದ್ದೀರಾ, ಅದು ಇನ್ನಷ್ಟು ಸಿಹಿಯಾಗಿ ಎಲ್ಲರಿಗೂ ಸಿಕ್ಕಲಿ, ಎಲ್ರಿಗೂ ಶುಭವಾಗಲಿ. ಒಂದೇ ಮಾತು.
ಇವತ್ತು ಹೊಸತಾಗಿ ಅಂದರೆ ಕಳೆದ ಒಂದು ಶ್ರೀ ಪಾರ್ವತಿ ಫಾರ್ಮ್ ಲ್ಯಾಂಡ್ ಅಂತ ಹೇಳೋದನ್ನು ಮಾಡಿದ್ದೆವು. ಅದು ಪ್ರಾರಂಭಿಕ ಹಂತದ ಪ್ರಾಡಕ್ಟ್ ಪ್ರಾಜೆಕ್ಟ್. ಇದು ಎರಡನೇ ಯೋಜನೆ ಆದ್ದರಿಂದ ಸ್ವಲ್ಪ ಇನ್ನೂ ಹೆಚ್ಚಿನ ಒಂದು ಮಾರಾಟ ಮಾಡುವ ದೃಷ್ಟಿಯಿಂದ ಇನ್ನೂ ಹೆಚ್ಚಿನ ಪ್ರಚಾರದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಳ್ಳಲಾಗಿದೆ.
ಅಲ್ಲಿ ಪಾರ್ವತಿ, ಇಲ್ಲಿ ಸದಾಶಿವ ಇರಲೇಬೇಕಲ್ಲ.
ಹೌದು ಹೌದು, ಅಲ್ಲಿ ಪಾರ್ವತಿ ಸದಾಶಿವ. ಹಾಗೆ ಮೂರನೇ ಪ್ರಾಜೆಕ್ಟ್ ಏಕದಂತ ಅಂತೇಳಿ ಅಲ್ಲಿ ಆಲ್ಮೋಸ್ಟ್ ರೆಡಿಯಾಗಿದೆ. ಮುಂದಿನ ಹದಿನೈದು ದಿವಸದಲ್ಲಿ ಬಳ್ಳಾಲ್ ಗ್ರಾನೈಟ್ನ ಹಿಂದ್ಗಡೆ ಅಲ್ಲಿ ಏಕದಂತ layout ಮೂರನೇ ಪ್ರಾಜೆಕ್ಟ್ ಅಲ್ಲಿ ಬರ್ತಾ ಇದೆ. ನಿಮ್ಮ ನೀವು ಹೇಳಿದ ಹಾಗೆ ಅದೇ ರೀತಿಯಲ್ಲಿ ಮುಂದೆ ಹೋಗ್ತಾ ಇದ್ದೇವೆ. ಆ ರೀತಿಯಲ್ಲಿ ನಡುವಂಥ ಇದು ಮುಖ್ಯ ಮುಖ್ಯವಾಗಿ ಫಾರ್ಮ್ ಲ್ಯಾಂಡ್, ವಿಶೇಷವಾಗಿ ಗೋಶಾಲೆ ಕೂಡ ಇದರಲ್ಲಿ ಇರ್ತದೆ. ಈ ಒಂದು ಪ್ರಾಜೆಕ್ಟ್ ಏನಿದೆ ಮನೆಯೊಟ್ಟಿಗೆ, ಅಂದರೆ ಹಿಂದಿನ ಕಾಲದಲ್ಲಿ ನಾವು ಹಿತ್ತಿಲ ಮನೆ ಅಂತೇಳಿ ನಾವು ಹೇಳ್ತಾ ಇದ್ದೆವು. ಒಂದು ಜಾಗ ತಗೊಳ್ಳೋದು ಅಂತ ಹೇಳಿದ್ರೆ ಅದು ಹಿತ್ತಿಲ ಮನೆ ಅಂತೇಳಿ. ಹಿತ್ತಿಲ ಮನೆ ಅಂತ ಹೇಳಿದ್ರೆ ಹಿತ್ತಿಲಲ್ಲಿ ಅಟ್ಲೀಸ್ಟ್ ಒಂದು ಸ್ವಲ್ಪ ಕನಿಷ್ಠ ಪಕ್ಷ ಒಂದು ಬ ಬಸಳೆ, ಹರುವೆ, ಒಂದು ಗಿಡಗಳನ್ನು ನೆಡೋದು, ಸಾವಯವ ರೀತಿಯಲ್ಲಿ ನಮಗೆ ಬೇಕಾಗುವಂಥ ಆಹಾರ ಉತ್ಪನ್ನಗಳನ್ನು ಮಾಡುವಂಥ ವ್ಯವಸ್ಥೆ ಇರಬೇಕು ಅಂತ ಹೇಳುವಂಥದ್ದು ಹಿಂದೆ ಕಲ್ಪನೆ ಇತ್ತು. ಇತ್ತೀಚೆಗೆ ಸೈಟ್ಗಳಾಗಿದೆ. ನಾವು ಕೂಡ ಮಾಡಿದ್ದೇವೆ. ನಾವು ಕೂಡ ಒಂದು ಹತ್ತು ಹನ್ನೆರಡು ಪ್ರಾಜೆಕ್ಟ್ ಸೈಟ್ಗಳನ್ನು ಮಾಡಿದೆವು. ಆದರೆ ಆ ಸೈಟ್ಗಳನ್ನು ಮಾಡಿದಾಗ ನಮ್ಗೆ ಏನನ್ನಿಸ್ತು ಅಂತೇಳಿ ಹೇಳಿದರೆ ಅಲ್ಲಿ ಕೇವಲ ಒಂದು ಮನೆ ಇರ್ತದೆ, ಅದರಲ್ಲಿ ಬೇರೆ ಏನೂ ಇರುವುದಿಲ್ಲ. ಸೊ ಹಾಗಾಗಿ ಅದಲ್ಲ ಹಿತ್ತಿಲ ಮನೆ ಆಗಬೇಕು ಅಂತ ಹೇಳುವ ಲೆಕ್ಕದಲ್ಲಿ ಈ ಫಾರ್ಮ್ ಲ್ಯಾಂಡನ್ನು ಮಾಡ್ತಾ ಇದ್ದೇವೆ. ಇದರಲ್ಲಿ ಒಂದು ಸಾಗುವಾನಿ, ಒಂದು ಹಲಸು, ಒಂದು ಚಿಕ್ಕು, ಒಂದು ಮಾವು, ಬಸಳೆ ಇಡಲಿಕ್ಕೆ ಜಾಗ ಇದೆಲ್ಲ ಇರ್ತದೆ.